ನಮಸ್ಕಾರ. ಅಂತರಂಗ ದರ್ಶನ ಅನ್ನುವ ಈ ಸರಣಿ ಕಾರ್ಯಕ್ರಮದಲ್ಲಿ ಮೈನ ಮನದಾಳ ಅನ್ನುವ ಪಾತಾಳ ಗರಡಿಯನ್ನು Sanatana ಆಚರಣೆಗಳಿಗೆ, ಸಂಸ್ಕೃತಿಗೆ ಒಳ ಕಳಿಸಿ ಆ ಸರೋವರದಲ್ಲಿರ್ತಕ್ಕಂತಹ ಅಮೂಲ್ಯವಾದ ವಿಚಾರಗಳನ್ನು ಹೊರಗೆ ಹೆಕ್ಕುತ್ತಾ ಇರುವ ಕೆಲಸವೇ ಈ ಒಂದು ವಿಡಿಯೋ ಸರಣಿಯಾಗಿದೆ ಅನ್ನೋದು ತಮಗೆಲ್ಲ ವೇದ್ಯವಾಗಿರ್ತಕ್ಕಂತಹ ವಿಷಯ. ಸದ್ಯದಲ್ಲಿ ಕಳೆದ ಒಂದೆರಡು ಸಂಚಿಕೆಗಳಲ್ಲಿ ಶ್ರೀಮದ್ ವಾಲ್ಮೀಕಿ Ramayana ದ ಒಳಗೆ ಇರ್ತಕ್ಕಂತಹ ಅಮೂಲ್ಯವಾದ ಕೆಲವು ವಿಚಾರಗಳನ್ನು ಹೊರತೆಗೆದು ಅದರ ಬಗ್ಗೆ ಮಂಥನ ನಡೆಸಿದ್ವಿ. Ramayana ಜನಜನಿತವಾಗಿರತಕ್ಕಂತಹ ಕಥಾಪ್ರಸಂಗ, ಅದರಲ್ಲಿ ಹೊಸದೇನಿದೆ ಅನ್ನುವ ಒಂದು ಪ್ರಶ್ನೆ ನಮಗೆ ಮೂಡಿದ್ರೂ ಕೂಡ ಸಾಮಾನ್ಯವಾಗಿ ಎಲ್ಲರೂ ಓದುವುದು Ramayana ವನ್ನು ಒಂದು ಕಥೆ ಕಾವ್ಯವಾಗಿ. ಆದರೆ ಆ ಕಾವ್ಯದ ಒಳಗೂ ಪ್ರವೇಶ ಮಾಡಿ ಆ ಕವಿಯ ಮನಸ್ಥಿತಿ ಕಾವ್ಯ ರಚನೆ ಮಾಡುವಾಗ ಎಷ್ಟೆಷ್ಟು ಮುಂದಾಲೋಚನೆಗಳಿಂದ ಕೂಡಿತ್ತು, ಕಾಲಾತೀತವಾದ ಚಿಂತನೆಗಳಿಂದ ಕೂಡಿತ್ತು ಅನ್ನೋದನ್ನು ನಾವು ಈ ಒಂದೆರಡು ಸರಣಿಗಳಲ್ಲಿ ಈ ಹಿಂದೆ ಚರ್ಚಿಸಿದ್ದೀವಿ. ಇನ್ನು ಮುಂದೆ ಕೂಡ ಅಂತಹ ಕೆಲವು ವಿಚಾರಗಳನ್ನು ಅರಿತುಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಹೇಳ್ತಾ ಇರತಕ್ಕಂತಹ ಪ್ರಸಂಗ Ramayana ದ ಅಂತಿಮ ಭಾಗವಾದ ಉತ್ತರಕಾಂಡದಲ್ಲಿ ನಡೆದಿರತಕ್ಕಂತಹ ಒಂದು ಘಟನೆ. ಸಾಮಾನ್ಯವಾಗಿ ನಾನು ಅನೇಕ Ramayana ಗಳನ್ನು ಓದಿದ್ದೇನೆ ಹಾಗೂ ಕೆಲವು ಪ್ರವಚನಗಳನ್ನು ಕೇಳಿದ್ದೇನೆ. ಅವುಗಳ ಯಾರೂ ಕೂಡ ಈ ಒಂದು ಪ್ರಸಂಗದ ಬಗೆಗೆ ಹೆಚ್ಚಿನ ವಿವರಣೆಯನ್ನು ಕೊಟ್ಟಿದ್ದೆ ನಾನು ಕಾಣೆ. ಈ ಪ್ರಸಂಗವೇ ವಿವರಿಸಲಾಗಿಲ್ಲ ಅಂತಲೂ ಕೂಡ ಅನಿಸುತ್ತೆ. ಆದರೆ ಬಹಳ ಆಳವಾಗಿ ಗಮನಿಸಿದಾಗ ಮಾತ್ರ ಈ ಒಂದು ಅಪರೂಪದ ಪ್ರಸಂಗ ಹೊರಗೆ ಬರುತ್ತೆ. ಇದನ್ನು ಬಾಲ್ಯದಲ್ಲಿ ನನ್ನ ಅಜ್ಜಿ ನನಗೆ ತೊಡೆ ಮೇಲೆ ಕುಳಿಸ್ಕೊಂಡು ಹೇಳ್ತಾ ಇದ್ರು. ಆನಂತರ ಅದನ್ನು ಸ್ವಲ್ಪ ವಿವರವಾಗಿ ಅಧ್ಯಯನ ಮಾಡಿ ಅಲ್ಲಿರತಕ್ಕಂತಹ ಆಂತರಂಗಿಕ ವಿಚಾರವನ್ನು ತಮ್ಮ ಬಳಿ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡಿ, ನಾನೊಬ್ಬ ಚಿತ್ರಕಲಾವಿದ ಅನ್ನೋದು ನಿಮ್ಮಲ್ಲಿ ಅನೇಕರಿಗೆ ಗೊತ್ತಿದೆ. ನಮ್ಮ ಕರ್ನಾಟಕದ ವಿಶೇಷ ಚಿತ್ರಕಲೆ ಪ್ರಕಾರವಾಗಿರ್ತಕ್ಕಂತಹ ಮೈಸೂರು ಸಾಂಪ್ರದಾಯಿಕ ಚಿತ್ರಕಲೆಯಲ್ಲಿ ನಾನು ಅಭ್ಯಾಸ ಮಾಡುವುದರ ಜೊತೆಗೆ ಸಂಶೋಧನೆಯನ್ನು ಕೂಡ ನಡೆಸ್ತಾ ಇದ್ದು ಅದರ ಒಳಗಿನ ಹೂರಣವನ್ನು ಹೊರತೆಗಿತಾ ಇರೋದು ನಿಮ್ಮಲ್ಲಿ ಆಗಾಗ ನಾನು ಪ್ರಸ್ತುತಪಡಿಸ್ತಾ ಇರ್ತೀನಿ. ಆದ್ದರಿಂದ ಈ Ramayana ದಲ್ಲಿ ಬರತಕ್ಕಂತಹ ಚಿತ್ರಕಲೆಗೆ ಸಂಬಂಧಪಟ್ಟ ವಿಚಾರಗಳನ್ನು ಹೆಚ್ಚೆಚ್ಚು ನಾನು ಆಸಕ್ತಿಯಿಂದ ಹೆಕ್ಕಿ ತೆಗೆದು ಮಾಡಿರ್ತಕ್ಕಂತಹ ಪೋಣಿಸಿರತಕ್ಕಂತಹ ಒಂದು ಮಾಲೆಯಲ್ಲಿ ಈ ಪ್ರಸಂಗವೊಂದನ್ನು ಕೂಡ ಸೇರಿಸಿದ್ದೀನಿ. ಇದ್ರ ಬಗ್ಗೆ ಕೂಡ ಸ್ವಲ್ಪ ಅವಲೋಕನ ಮಾಡಿಬಿಡೋಣ. ನೋಡಿ, Ramayana ವೆಲ್ಲ ಮುಕ್ತಾಯವಾಗಿದೆ, ರಾಮನ ಪಟ್ಟಾಭಿಷೇಕವೂ ಆಗಿದೆ, ಮತ್ತೆ ಎಲ್ಲರೂ ಅಯೋಧ್ಯೆಯಲ್ಲಿ ಸಂಧಿಸಿದ್ದಾರೆ. ರಾಮ, ಲಕ್ಷ್ಮಣ, Bharata, ಶತ್ರುಘ್ನ, ಹನುಮ, ವಿಭೀಷಣ ಎಲ್ಲರೂ ಸೇರಿ ಪಟ್ಟಾಭಿಷೇಕದ ನಂತರ ಸಂತೋಷದಿಂದ ರಾಮರಾಜ್ಯ ಮತ್ತೆ ಚಿಗುರಿ ಅದು ಪ್ರಾರಂಭಗೊಂಡಿದೆ. ಇಂಥ ಸಮಯದಲ್ಲಿ ಒಂದು ನಡೆದ ಪ್ರಸಂಗ. ಒಮ್ಮೆ ಸೀತಾದೇವಿ ತನ್ನ ಮಲಗುವ ಕೋಣೆಯಲ್ಲಿ ವಿಶ್ರಾಂತಿಸ್ಕೊಳ್ತಾ ಇರುವಾಗ ಅವಳ ಸಖಿ ಒಬ್ಬಳ ಜೊತೆ ಎಲ್ಲ ಒಂದು ವಸ್ತುಗಳನ್ನು ಜೋಡಿಸುವಾಗ ಸಖಿ ಒಬ್ಬಳು ಸೀತೆಯನ್ನು ಪ್ರಶ್ನೆ ಮಾಡ್ತಾಳಂತೆ, ಸೀತಾ, ನೀನು ರಾವಣನ ಆಸ್ಥಾನದಲ್ಲಿ ಅನೇಕ ತಿಂಗಳುಗಳ ಕಾಲ ಇದ್ದೆ, ರಾವಣ ನಿನ್ನ ಹತ್ರ ಅನೇಕ ಸಲ ಬರ್ತಾ ಇದ್ದ, ನಿನ್ನನ್ನು ಮಾತಾಡಿಸ್ತಾ ಇದ್ದ. ನೋಡು, ನಾನು ಕೇಳಿರೋ ಮಟ್ಟಿಗೆ ರಾವಣ ಒಬ್ಬ ಸರ್ವಾಂಗ ಸುಂದರ ಅಂತನೂ, ಒಬ್ಬ ಧೀಮಂತ ಅಂತನೂ, ಒಬ್ಬ ವೀರಾಧಿವೀರ ಅಂತನೂ ಕೇಳಿದ್ದೀನಿ. ನೀನು ಅವನ ಬಗ್ಗೆ ನಾನು ಕೇಳಿರೋದು ನಿಜಾನೋ ಸುಳ್ಳೋ ಸ್ವಲ್ಪ ಹೇಳ್ತೀಯಾ? ಅವನು ಹೇಗಿದ್ದ, ಅವನ ರೂಪ ಹೇಗಿತ್ತು, ಅವನ ಲಕ್ಷಣ ಹೇಗಿತ್ತು, ಅವನ ಪೌರುಷ ಹೇಗಿತ್ತು, ಸ್ವಲ್ಪ ವಿವರಿಸ್ತೀಯಾ ಸೀತೆ ಅಂತ ಖಾಸಗಿಯಾಗಿ ಪ್ರಶ್ನೆ ಮಾಡ್ತಾಳೆ. ಸೀತೆಗೆ ಗಾಬರಿ ಆಗುತ್ತೆ. ಇದೇನಿದು ಇಂತಹ ಪ್ರಶ್ನೆ ನನ್ನನ್ನು ಕೇಳ್ತಾ ಇದ್ದೀಯಾ ಅಂತ. ಅಲ್ಲ, ನೀನು ಅವನ ಜೊತೆ ತುಂಬ ದಿವಸ ಅಲ್ಲಿ ಇದ್ದೀಯಲ್ಲ, ಅದಕ್ಕೆ ರಾಮ ರಾಮ, ಇಂತಹ ಪ್ರಶ್ನೆ ನೀನು ಕೇಳಬಾರ್ದು. ನೋಡು, ನಾ ರಾಮನ ಪತ್ನಿಯಾಗಿ ರಾವಣನ ಹತ್ರ ಇದ್ದ ಒಬ್ಬ ದಾಸಿಯಾಗಿ ಅಥವಾ ಒಬ್ಬ ಬಂದಿಯಾಗಿ ನಾನು ಅಲ್ಲಿ ಇದ್ದೇನೆ ಹೊರತು ಅಲ್ಲಿನ ಆಸ್ಥಾನದ ಯಾವ ಚಟುವಟಿಕೆಗಳು, ರಾವಣನ ವಿಶೇಷತೆಗಳು ನನಗೆ ಗೊತ್ತಿಲ್ಲ. ರಾವಣ ನಿನ್ನ ಹತ್ರ ಬಂದು ಮಾತಾಡ್ತಾ ಇದ್ನಲ್ಲ, ಆವಾಗ ನೀನು ನೋಡ್ತಾ ಇದ್ದೀಯಲ್ಲ. ಕ್ಷಮಿಸು ದಾಸಿ, ನಾನು ರಾವಣನನ್ನ ಎಂದೂ ಮುಖವೆತ್ತಿ ನೋಡಿಲ್ಲ. ರಾವಣ ನನ್ನ ಬಂದು ಬಳಿಗೆ ಬರ್ತಾ ಇದ್ದಾನೆ ಅಂತ ದೂರದಿಂದಲೇ ಪರಾಕ್ ಹೇಳುವಾಗ, ಲಂಕೇಶ್ವರ ಬರುತ್ತಿದ್ದಾನೆ ಅಂತ ಪರಾಕ್ ಹೇಳುವಾಗಲೇ ನಾನು ತಕ್ಷಣ ನನ್ನ ಸೆರಗೆಲ್ಲ ಸರಿ ಮಾಡಿಕೊಂಡು ಕೆಳಗಡೆ ಕುಳಿತುಕೊಂಡು ಅವನು ಬರೋ ದಿಕ್ಕಿಗೆ ವಿರುದ್ಧವಾಗಿ ಕುಳಿತುಕೊಂಡು ಬಿಟ್ಟಿರ್ತಾ ಇದ್ದೆ. ಆಗ ಅವನು ಬಂದು ಅನೇಕ ವಿಚಾರಗಳನ್ನು ನನ್ನನ್ನು ಆಕರ್ಷಣೆಯನ್ನು ಒಡ್ಡಿ, ನಿನ್ನನ್ನು ಹಾಗೆ ನೋಡ್ಕೊಳ್ತೀನಿ, ನಿನ್ನನ್ನು ಹೇಗೆ ನೋಡ್ಕೊಳ್ತೀನಿ, ನನ್ನ ಆ ಸ್ಥಾನದಲ್ಲಿ ಬಂದುಬಿಡು ಅಂತ ಹೇಳಿ, ಮನಸ್ಸು ಒಪ್ಕೊಂಬಿಡು ಅಂತ ಹೇಳಿ ನನ್ನನ್ನು ಬಹಳ ಹೊತ್ತೆ ಪ್ರಯತ್ನಿಸ್ತಾ ಇದ್ದ, ಪ್ರೇರೇಪಿಸ್ತಾ ಇದ್ದ. ತಕ್ಷಣ ನಾನು ಅವನ ಜೊತೆ ಮಾತಾಡ್ತಿರ್ಲಿಲ್ಲ. ಆದರೂ ಅವನ ಪ್ರಶ್ನೆಗಳಿಗೆ ಉತ್ತರವಾಗಿ ಕೆಲವು ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ದೆ. ಆದರೆ ಅವನನ್ನು ಕುರಿತು ನಾನೆನ್ನೂ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಅದಕ್ಕೋಸ್ಕರವಾಗಿ ಹತ್ತಿರದಲ್ಲಿ ಬೆಳೆದಿದ್ದಂತಹ ಒಂದು ಗರಿಕೆಯನ್ನು ಕಿತ್ತು ಆ ಗರಿಕೆಯನ್ನು ತೃಣ ಸಮಾನವಾದ ಆ ರಾವಣನಿಗೆ ತೃಣವನ್ನು ಹಿಡಿದು ನಾನು ಪ್ರತಿಕ್ರಿಯಿಸ್ತಿದ್ದೆ. ಎಲೆ ತೃಣವೇ, ನೀನು ನನ್ನನ್ನು ಬಯಸೋದು ಈ ರೀತಿ ಸರಿಯಾದ ವಿಚಾರವಲ್ಲ. ಎಲ್ಲೋ ಇರುವ ಯಾವುದೋ ಒಂದು ಸಣ್ಣದೊಂದು ಪಕ್ಷಿ ಸ್ವರ್ಗಲೋಕದ ಅಮೃತವನ್ನು ಬಯಸ್ತಿದೆಯಂತೆ, ಹಾಗೆ ಇದು ಸರಿಯಲ್ಲ, ಇದು ನೀನು ನಿನ್ನ ಅನಾಹುತಕ್ಕೆ ನೀನೇ ನಾಶಕ್ಕೆ ಕಾರಣವಾಗ್ತೀಯ ಅಂತ ಹೇಳಿ ನಾನು ಅವನ ಜೊತೆ ಹೇಳ್ತಾ ಇದ್ನೇ ಹೊರತು, ಅದು ಹುಲ್ಲಿಗೆ ಹೇಳ್ತಾ ಇದ್ನೇ ಹೊರತು ರಾವಣನಿಗೆ ಮುಖ ಎತ್ತಿ ಎಂದೂ ಮಾತಾಡಿರಲಿಲ್ಲ ಅಂತ ಹೇಳ್ತಾ. ಹಾಗಾದರೆ ನೀನು ರಾವಣನ ಯಾವ ಭಾಗವನ್ನೂ ಯಾವ ಅಂಗವನ್ನೂ ನೋಡಿಲ್ವೇ? ಬಕ್ಕೊಂಡು ಕೂತಿದ್ಯಲ್ಲ, ಆವಾಗ ಅವನ ಕಾಲುಗಳಾದರೂ ಕಾಣಿಸಿರ್ಬೇಕಲ್ವೇ ಅಂತ ಕೇಳ್ತಾಳೆ ದಾಸಿ. ಆಗ ಸೀತಾ ಹೇಳ್ತಾಳೆ, ಇರಬಹುದು. ನಾನು ತಲೆ ಬಗ್ಗಿಸಿ ಕೂತಾಗ ಅವನು ನನ್ನ ಸಮೀಪಕ್ಕೆ ಬಂದಾಗ ಅವನ ಪಾದಗಳು, ಅದರಲ್ಲೂ ಒಂದು ಉಂಗುಷ್ಟ ನನಗೆ ಕಂಡಿತ್ತು ಅಂತ ಅನಿಸುತ್ತಷ್ಟೇ, ಅದು ಬಿಟ್ಟರೆ ನಾನು ರಾವಣನನ್ನು ಕಂಡವಳೇ ಅಲ್ಲ ಅಂತ. ಹೌದಾ ಹೌದಾ, ಹಾಗಾದರೆ ವೀರಪುರುಷರನ್ನ ಒಂದು ಸಣ್ಣ ಲಕ್ಷಣವನ್ನು ಕೊಂಡೇ ಅರ್ಥ ಮಾಡ್ಕೊಳ್ಬಿಡ್ಬಹುದಂತೆ. ನೀನು ದಯವಿಟ್ಟು ಆ ಉಂಗುಷ್ಟ ಹೇಗಿತ್ತು ಅಂದರೆ ಹೆಬ್ಬೆರಳು ಅದು ಹೇಗಿತ್ತು ಅನ್ನೋದನ್ನ ಒಂದು ಚಿತ್ರ ಬರೆದು ತೋರಿಸ್ತೀಯಾ ನನಗೆ ಅಂತ ಕೇಳ್ತಾಳೆ. ಆಗ ಸೀತಾ, ರಾಮರಾಮ, ನಾನು ಅಂಥ ಕೆಲಸವನ್ನು ಮಾಡೋದಿಲ್ಲ, ರಾವಣನ ಚಿತ್ರವನ್ನು ನಾನೆಂದೂ ಬರೆಯೋದಿಲ್ಲ ಅಂತ ಹಠ ಮಾಡ್ತಾಳೆ. ಆಗ ಆ ದಾಸಿಯೂ ಕೂಡ, ಸೀತಾ ಸೀತಾ, ಬರೀ ಒಂದು ಸಣ್ಣ ನನ್ನ ಆಸೆಗೋಸ್ಕರ ಅವನು ಕಾಲಿನ ಈ ಒಂದು ಹೆಬ್ಬೆರಳು ಹೇಗಿತ್ತು ಅನ್ನೋದನ್ನಷ್ಟೇ ಬರೆದ್ಬಿಡು ಸಾಕು, ಬೇರೆ ಏನು ಬರಿಬೇಡ ಅಂತ ಬಲವಂತ ಮಾಡಿ ಅವಳಿಗೆ ಈ ಲೇಖನಿಯನ್ನ ಮತ್ತೆ ಕಾಗದವನ್ನು ಕೊಡ್ತಾಳೆ. ಆಗ ಸೀತಾ ಏನೋ ಕೇಳ್ತಿದ್ದಾಳಲ್ಲ ದಾಸಿ ಅಂತ ಹೇಳಿ ಒಂದು ಸಣ್ಣ ಹೆಬ್ಬೆರಳನ್ನ ಆ ಉಗುರು ಸಹಿತವಾಗಿ ಅದರಲ್ಲಿ ಬರೀತಾಳೆ. ಅದು ಬರೆದಾಗ ಅಷ್ಟೇ ನನಗೆ ಗೊತ್ತಿರೋದು ಅಂತ ಕೈಲಿಡ್ಕೊಂಡು ದಾಸಿಗೆ ತೋರಿಸ್ತಾಳೆ. ಆ ಕ್ಷಣದಲ್ಲಿ ರಾಮಚಂದ್ರ ಆ ಮಲಗುವ ಕೋಣೆಯ ಬಾಗಿಲನ್ನು ತಟ್ತಾನೆ. ಸೀತಾ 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 ಅಂತ ಕರೀತಾನೆ. ತಕ್ಷಣ ಸೀತೆಗೆ ಅಯ್ಯಯ್ಯೋ, ಇದೇನಿದು, ಈ ಒಂದು ಉಂಗುಷ್ಟವನ್ನು ಇಟ್ಕೊಂಡಿದ್ದೀನಲ್ಲ, ಇದು ಇಲ್ಲ ಅಂತ ಹೇಳಿ ಅದನ್ನು ತೆಗೆದು ಬಿಸಾಕ್ಬಿಡ್ತಾಳೆ ದೂರ ದೂರ. ಬಿಸಾಕ ತಕ್ಷಣ ಆ ದಾಸಿ ಓಡ್ ಹೋಗ್ಬಿಡ್ತಾಳೆ, ಈ ಹಿತ್ತಲ ಬಾಗಿಲಿನಿಂದ ಓಡ್ ಹೋಗ್ಬಿಡ್ತಾಳೆ. ಈ ಚಿತ್ರ ಬಿಸಾಕಿದಾಗ ಆ ಚಿತ್ರ ಗಾಳಿಯಲ್ಲಿ ವಿಮಾನದಂತೆ ಒಂದು ಚಿಟ್ಟೆಯಂತೆ ತೇಲಿ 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 ಹೋಗಿ ಮತ್ತೆ ಬಂದು ಸೀತನ ಈ ಪಲ್ಲಂಗದ ಮೇಲೆ ಬೀಳುತ್ತೆ. ತಕ್ಷಣ ಅವಳು ಅರೆ ರೇ, ಮತ್ತೆ ಮತ್ತೆ ಇಲ್ಲೇ ಬಂದಿಲ್ಲ ಇದು ಅಂತ ಅನ್ಕೊಂಡು ಕೈಯಲ್ಲಿ ತಗೊಂತಾಳೆ. ಆಗ ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಆ ಉಂಗುಷ್ಟವೇ ಬೆಳೆದು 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 ಇಡೀ ಕಾಗದದ ತುಂಬ ರಾವಣೇಶ್ವರ ಹೀಗೆ ತನ್ನ ಅಹಂಕಾರ ಸಹಿತನಾಗಿ ನಿಂತಿರ್ತಕ್ಕಂಥ ಒಂದು ಚಿತ್ರವೇ ಅಲ್ಲಿ ಮೂಡಿಬಿಡುತ್ತೆ. ಅವಳು ಮಾಡಿದ ಒಂದು ಬೆರಳಿನ ಅಂಕುರದಲ್ಲೇ ಮಹಾವೃಕ್ಷವಾಗಿ ರಾವಣನ ಚಿತ್ರ ಸಿದ್ಧವಾಗ್ಬಿಡುತ್ತೆ. ಇದು ಕಂಡು ಸೀತೆಗೆ ತಳಮಳ ಆಗೋಗುತ್ತೆ. ಸೀತೆ ಸೀತೆ ಅಂತ ಶ್ರೀರಾಮಚಂದ್ರ ಹೊರಗಿನಿಂದ ಬಾಗಿಲು ತಟ್ತಾ ಇದ್ದಾನೆ. ಈ ಒಂದು ಸಂದರ್ಭದಲ್ಲಿ ಇವಳು ಗಾಬರಿಯಿಂದ ರಾವಣನ ಚಿತ್ರವನ್ನು ನಾನು ಕೈಯಲ್ಲಿ ಇಟ್ಕೊಂಡಿರೋದನ್ನ ಶ್ರೀರಾಮಚಂದ್ರ ನೋಡಿದ್ರೆ ನನ್ನ ಗತಿ ಏನಾಗಬೇಕು ಅಂತೇಳಿ, ಅದು ಪೂರ್ಣ ರಚಿತವಾಗಿರತಕ್ಕಂಥ ಚಿತ್ರ, ತಕ್ಷಣ ಅದನ್ನು ತಲೆದಿಂಬಿನಡಿಯಲ್ಲಿ ಬಚ್ಚಿಟ್ಟು ಬೆವರನ್ನು ಒರೆಸ್ಕೊಳ್ತಾ ಹೋಗಿ ಬಾಗಿಲನ್ನು ತೆಗಿತಾಳೆ. ರಾಮ ಬಾ ಬಾ, ಆಗಚ್ಛತು ಆಗಚ್ಛತು ಸ್ವಾಮಿ, ಉಪವಿಶತು ಉಪವಿಶತು ಅಂತ ಹೇಳ್ತಾಳೆ. ತಕ್ಷಣ ರಾಮಚಂದ್ರ, ಸೀತಾ ಯಾಕೆ ಹೀಗೆ ಗಾಬರಿ ಆಗಿದ್ದೀಯಾ, ಯಾಕೆ ಬೆವರುತ್ತಾ ಇದ್ದೀಯಾ, ಆರೋಗ್ಯ ಸರಿ ಇಲ್ವೇನೋ? ಹೇ ಏನಿಲ್ಲ ಏನಿಲ್ಲ, ಎಲ್ಲ ಸರಿಯಾಗಿ ಸರಿಯಾಗಿ, ನೀ ಕೂತ್ಕೋ ನೀ ಕೂತ್ಕೋ ಅಂತ. ಏನೋ ಆತಂಕ ಇರಬೇಕು, ಏನೋ ಗಡಿಬಿಡಿ ಇರಬೇಕು ಅಂತ ಹೇಳಿ ಶ್ರೀರಾಮಚಂದ್ರನು ಕೂತ್ಕೊಳ್ತಾನೆ. ಕೂತ್ಕೊಂಡು ಆ ದಿಂಬಿನ ಮೇಲೆ ತಲೆ ಇಟ್ಕೊಂಡು ವಿಶ್ರಮಿಸ್ಕೊಳ್ತಾ, ಸೀತಾ ಹೇಗಿದೆ ನಿನ್ನ ಒಂದು ಅಂತಃಪುರದಲ್ಲಿನ ಚಟುವಟಿಕೆಗಳು ಅಂತ ಕೇಳುವಾಗ ಅವನು ಕೈ ಊರಿರ್ತಾನಲ್ಲ ದಿಂಬು, ಆ ದಿಂಬಿನ ಅಡಿಯಲ್ಲಿ ಪಳಬಳ ಪಳಪಳ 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 ಅಂತ ಅಲುಗಾಟ ಶುರುವಾಗುತ್ತೆ. ತಕ್ಷಣ ಸ್ವಲ್ಪ ಸರಿಪಡಿಸಿ ಮತ್ತೆ ಕೂತ್ಕೊಂಡ್ರೆ ಮತ್ತೆ ಅದೇ ರೀತಿ ಅಲುಗಾಟ. ಏನು ಕೆಳಗಡೆ ಹಾವು ಸೇರ್ಕೊಂಡಿದೆಯೋ ಹಲ್ಲಿ ಸೇರ್ಕೊಂಡಿದೆಯೋ ಅನ್ನೋ ಆತಂಕ ರಾಮನಿಗೆ ಮೂಡುತ್ತೆ. ತಕ್ಷಣ ದಿಂಬನ್ನು ತೆಗೆದು ಕೆಳಗಡೆ ನೋಡ್ತಾನೆ, ಒಂದು ಕಾಗದದಲ್ಲಿ ಬರೆದಿರ್ತಕ್ಕಂತಹ ಚಿತ್ರ. ಇದು ಯಾರದೋ ಚಿತ್ರ ಇದೆಯಲ್ಲ ಅಂತ ಕಣ್ಣಲ್ಲಿ ನೋಡಿದಾಗ ಇವನು ರಾವಣನ ನೆನಪು ಬರುತ್ತೆ. ರಾವಣನ ಸಂಪೂರ್ಣ ರೂಪವನ್ನು ಆ ಒಂದು ಕಾಗದದಲ್ಲಿ ಬರೆದಿಟ್ಟಿರುವುದನ್ನು ನೋಡ್ತಾನೆ. ತಕ್ಷಣ ಸಪ್ತ ಸಾಗರಗಳು ಉಕ್ಕಿ ಹರಿಯುವಂತಹ, ಭೂಕಂಪವಾಗಿ ಭೂಮಿ ಸ್ಫೋಟಿಸಿದಂತಹ ಸಪ್ಪಳವನ್ನು ನೀವು ಕಲ್ಪಿಸಿಕೊಳ್ಳಿ. ಆ ಕ್ಷಣದಲ್ಲಿ ರಾಮಚಂದ್ರ ಆ ಚಿತ್ರವನ್ನೊಮ್ಮೆ ನೋಡ್ತಾನೆ. ಸೀತೆ ತಕ್ಷಣ ಆ ಚಿತ್ರವನ್ನು ಕೈಯಿಂದ ಕಿತ್ಕೊಂಡು ಮುದುರಿ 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 ಆ ಕಡೆಗೆ ಎಸ್ದು ಬಿಡ್ತಾಳೆ. ರಾಮ ಕೇಳ್ತಾನೆ, ಸೀತೆಯ ಹೃದಯ ಛಿದ್ರವಾಗುವಂತಹ ಒಂದು ಪ್ರಶ್ನೆಯನ್ನು ಕೇಳಿಬಿಡ್ತಾನೆ. ಸೀತಾ, ನನಗೆ ಈ ವಿಚಾರ ಗೊತ್ತಿದ್ದಿದ್ರೆ ನಾನಿಷ್ಟು ದೊಡ್ಡ ಯುದ್ಧವನ್ನು ಮಾಡಿ ಇಷ್ಟು ಜನರನ್ನು ಕೊಂದು ಗೆಲುವನ್ನು ಸಾಧಿಸುವ ಅವಶ್ಯಕತೆಯೇ ಇರಲಿಲ್ವಲ್ಲ ಅಂತ. ರಾಮ ರಾಮ, ಇಂತಹ ವಿಚಾರವನ್ನು ನೀವು ಮಾತಾಡಬೇಡ, ಏನಿದು ನೀನು ಹೇಳ್ತಾ ಇರೋದು ಅಂದರೆ ಅವನ ಮಾತಿನ ಅರ್ಥ, ಸೀತಾ, ನಿನ್ನ ಹೃದಯದಲ್ಲಿ ರಾವಣೇಶ್ವರ ಕುಳಿತುಕೊಂಡ್ಬಿಟ್ಟಿದ್ದಾನೆ, ಅವನು ತೀರ್ಕೊಂಡ ಮೇಲೂ ನಿನ್ನಲ್ಲಿ ಕಾಣಿಸ್ಕೊಳ್ತಾನೆ ಅನ್ನುವ ನಿನ್ನಲ್ಲಿರ್ತಕ್ಕಂತಹ ರಾವಣಾಪೇಕ್ಷೆ ನನಗೆ ಗೊತ್ತಿದ್ದಿದ್ದರೆ ನಾನು ನಿನ್ನನ್ನು ಕರ್ಕೊಂಡು ಬರೋ ಸಾಹಸವನ್ನೇ ಮಾಡ್ತಿರ್ಲಿಲ್ವಲ್ಲ. ಎಷ್ಟು ಅದ್ಭುತವಾದ ಈ ಒಂದು ಪರಿಕಲ್ಪನೆ ಇದನ್ನು ಕವಿ ಮಾಡಿದ್ದಾರೆ ಅಂದರೆ ನಿಜಕ್ಕೂ ಯಾವ ರೀತಿಯ ಅವರಿಗೆ ನಮನಗಳನ್ನು ಹೇಳಬೇಕು ಗೊತ್ತಾಗಲ್ಲ. ತಕ್ಷಣ ಸೀತೆಯ ಏನಾಗಿರಬಹುದು ಅನ್ನೋದನ್ನು ಸೀತೆಯ ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿರ್ತಕ್ಕಂತಹ ನೀವುಗಳು ಕಲ್ಪಿಸ್ಕೊಳ್ಳಿ. ಈ ಭೂಮಿಯೇ ಬಾಯಿ ತೆರೆದು ನನ್ನನ್ನು ಒಳಗಡೆ ತೊಗೊಂಡ್ಬಿಡ್ಬೇಡವೆ, ನಾನು ಇನ್ನೂ ಜೀವಂತವಾಗಿದ್ದೀನಿಯೇ ಅನ್ನುವ ಒಂದು ತವಕ ಸೀತೆಯಲ್ಲಿ ಮೂಡುತ್ತೆ. ಆಗ ಸೀತೆ ಹೇಳ್ತಾಳೆ, ಶ್ರೀರಾಮ, ನಾನು ಖಂಡಿತವಾಗಿಯೂ ಇದನ್ನು ಬರೆದವಳಲ್ಲ, ಇದರಲ್ಲಿರ್ತಕ್ಕಂಥ ಒಂದು ಸಣ್ಣ ಒಂದು ಪ್ರಯತ್ನವನ್ನು ದಾಸಿಯ ಒತ್ತಡಕ್ಕೆ ಮಾತ್ರ ನಾನು ಇದನ್ನು ಮಾಡಿದೆ. ಇದು ಈ ರೀತಿಯಾಗಿ ವಿಸ್ತಾರವಾಗಿರೋದು ನನಗೆ ಖಂಡಿತವಾಗಲೂ ಗೊತ್ತಿಲ್ಲದಂತಹ ವಿಚಾರ, ನನ್ನ ಪರಿಮಿತಿಯನ್ನು ಮೀರಿದಂತಹ ವಿಚಾರ ಅಂಥೇಳಿ ತಾನು ಇನ್ನು ಬದುಕಿರೋಕ್ಕೆ ಸಾಧ್ಯವಿಲ್ಲ, ಇನ್ನು ನಾನು ಉಳಿದಿರೋದಿಲ್ಲ, ನಾನು ಇರೋದಿಲ್ಲ ಅಂಥೇಳಿ ತಾನು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಹೊರಡುವ ಒಂದು ಪ್ರಯತ್ನವನ್ನು ನಡೆಸ್ತಾಳೆ. ತಕ್ಷಣ ಶ್ರೀರಾಮಚಂದ್ರ ಅವಳನ್ನು ತಡೆದು ನಿಲ್ಲಿಸಿ, ಸೀತಾ, ಉದ್ವೇಗಗಳಾಗಬೇಡ, ನನ್ನಲ್ಲಿ ಇರತಕ್ಕಂತಹ ಅಭಿಪ್ರಾಯವನ್ನು ನೀನು ತಿಳಿಸಿದ್ದೀನಿ, ಆದರೆ ನೀನು ಎಷ್ಟು ವರ್ಷ ಯಾವ ರೀತಿಯ ಕಷ್ಟವನ್ನು ಪಟ್ಟಿದ್ದೀಯೇ ಅನ್ನೋದನ್ನು ನಿನ್ನ ಅಲ್ಲಿದ್ದಾಗಿನ ಸ್ಥಿತಿಯನ್ನು ಶ್ರೀ ಮಾರುತಿಯ ಮೂಲಕ ನನಗೆ ವೇದ್ಯವಾಗಿದೆ. ನಿನ್ನ ಒಂದು ಪತಿ ಸೇವೆಯ ಪತಿವ್ರತ ಧರ್ಮವನ್ನು ನಾನು ಅರಿತಿದ್ದೇನೆ. ಆದರೂ ಈ ಸಂದರ್ಭದಲ್ಲಿ ಇದನ್ನು ಕಂಡು ನಾನು ಇದನ್ನು ಪ್ರಶ್ನೆ ಮಾಡಬೇಕಾಯ್ತು, ನನ್ನನ್ನು ಕ್ಷಮಿಸ್ಬಿಡು ಅಂತ ಹೇಳಿ ಸೀತೆಯನ್ನು ಕೇಳ್ಕೊಳ್ತಾನೆ. ಆಗ ಸೀತೆಯು ಸಹ ಶ್ರೀರಾಮಚಂದ್ರನ ಪಾದದ ಮೇಲೆ ಬಿದ್ದು, ನಾನು ಇಷ್ಟು ಮಾಡಿದ್ದೇ ನನ್ನ ಅಪರಾಧವಾಯಿತು, ಅವಳ ಒತ್ತಾಯಕ್ಕೋಸ್ಕರವಾಗಿ ನನ್ನನ್ನು ಕ್ಷಮಿಸು ರಾಮಚಂದ್ರ ಅಂದಾಗ ಶ್ರೀರಾಮಚಂದ್ರ ಅವಳನ್ನು ಎತ್ತಿ ಆಲಂಗಿಸಿಕೊಂಡು ಆ ಒಂದು ಪ್ರಸಂಗವನ್ನು ಪರಿಸಮಾಪ್ತಿ ಮಾಡ್ತಾನೆ.
ಬಂಧುಗಳೇ, ಇಲ್ಲಿ Ramayana ದಲ್ಲಿ ಇರ್ತಕ್ಕಂತಹ ಎಲ್ಲ ರಸಗಳು, ನವರಸಗಳನ್ನೂ ಸೇರಿಸಿ ಕವಿ ಸಿದ್ಧಪಡಿಸಿರ್ತಕ್ಕಂಥ ಮಹಾಕಾವ್ಯದಲ್ಲಿ ಓದುಗರಿಗೆ ಭಾವನೆಗಳು ಹಾಗೆ ಹೀಗೆ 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 ಎಲ್ಲ ನವರಸಗಳಲ್ಲೂ ಶೃಂಗಾರ ಹಾಸ್ಯ ಕರುಣಾ ರೌದ್ರ ವೀರ ಭಯಾನಕ ಬೀಭತ್ಸಾದ್ಭುತ ಸಂಜ್ಞವು ಚೇತ್ಯಷ್ಟೌ ರಸಾಸ್ಮೃತಾಃ ಅಂತ ಭರತನಾಟ್ಯಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥ ಅಷ್ಟರಸಗಳು ಸಾಂದರ್ಭಿಕವಾಗಿ ನವರಸದ ಶಾಂತರಸದ ಜೊತೆಯೂ ಸೇರಿ ಆಗಾಗ ಓದುಗರಿಗೆ ಪ್ರಚೋದನೆಯಾಗ್ತಕ್ಕಂತಹ ಈ ಒಂದು ಅದ್ಭುತವಾದ Ramayana ಕಾವ್ಯದಲ್ಲಿ ಬೇರೆ ಕಥೆಯಾಗಿ ಓದುವ ಜನರಿಗಿಂತಲೂ ಕಥೆಯ ಒಳಗಿರ್ತಕ್ಕಂತಹ ಕವಿಯ ಹೃದಯವನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನವೇ ಈ ಒಂದು ಚಿಂತನ ಆಗಿದೆ. ಆದ ಕಾರಣ ಈ ಒಂದು ಅಪರೂಪದ ಪ್ರಸಂಗವನ್ನು ತಮ್ಮ ಮುಂದೆ ನಾನು ಇಡುವ ಸಾರ್ಥಕ್ಯವನ್ನು ಪಡ್ಕೊಳ್ತೀನಿ. ಈವರೆಗೆ ಈ ಒಂದು ಸಂಘವನ್ನು ತಾವು ಗಮನಿಸಿ ಅದನ್ನು ಆಳವಾಗಿ ಅವಲೋಕಿಸಿ ಆನಂದ ಪಟ್ಟಿದ್ದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮಸ್ಕಾರ.